ಒಂದು ಡಿಸೆಂಬರ್ ಹದಿನಾರನೇ ತಾರೀಕು ನಾವು ಸುಪ್ರೀಂ ಕೋರ್ಟಲ್ಲಿ ಕೇಸು ನಡೀತಾ ಇತ್ತು. ಡಿಸೆಂಬರ್ ಹದಿನಾರನೇ ತಾರೀಕು ನಮಗೆ ಆರ್ಡ್ರ್ ಬಂತು. ಇಪ್ಪತ್ತ್ಮೂರು ಜನ ಪ್ಲಸ್ ನಾಲ್ಕು ಜನ ಹೆಚ್ಚುವರಿ ಸದಸ್ಯರು ಏನಿದ್ದಾರೆ ಅವ್ರು ನಾಲ್ಕು ಜನ ಒಳಗೊಂಡಂತೆ ನೀವು ಎರಡು ಸಾವಿರದ ಇಪ್ಪತ್ತ ಏಳು ಜ ಆರನೇ ತಿಂಗಳು ಇಲ್ಲಿನ ತನಕ ನಿಮ್ಮದು ಎಲೆಕ್ಷನ್ ಅಧ್ಯಕ್ಷ ಪರ ಎಲೆಕ್ಷನ್ ಮಾಡಿ ಇಲ್ಲಿನ ತನಕ ನಿಮ್ಮದು ಬಾಡಿ ಇರುತ್ತೆ, ಇಪ್ಪತ್ತೇಳು ಜನ ಹಂಗೆ ನೀವು ಕಂಟಿನ್ಯೂ ಇಡ್ತೀರ ಅಂತ ನಮಗೆ ಆರ್ಡ್ರ್ ಬಂತು. ಆರ್ಡ್ರ್ ಬಂದಾದಮೇಲೆ ಅಧಿಕಾರಿಗಳು ಎಲೆಕ್ಷನ್ ನಡ್ಸೋಕ್ಕೆ ಒಂದು ಒಂದು ತಿಂಗಳು ಎಲೆಕ್ಷನ್ಗೆ ಮೂವ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನಾವು ಅದನ್ನು ಕೇಳ್ದೋ, ಯಾರು ಅಧಿಕಾರಿಗಳು ಮಾಡೋ ರಾಜಕೀಯ ಒತ್ತಡ, ರಾಜಕೀಯ ಒತ್ತಡದಿಂದ ಅಧಿಕಾರಿಗಳು ಮೂವ್ ಮಾಡಲಿಲ್ಲ. ಆಮೇಲೆ ನಾವು ಹೈಕೋರ್ಟ್ಗೆ ಹೋದೋ. ಹೈಕೋರ್ಟ್ಗೆ ಹೋಗಿ ಒಂದು ತಿಂಗಳಾಯಿತು ಎಲೆಕ್ಷನ್ ಮಾಡಿ, ಬಾಡಿ ಇಲ್ಲ, ಸಾರ್ವಜನಿಕ ಕೆಲಸಗಳು ಆಗ್ತಾ ಇಲ್ಲ, ನೀವು ಎಲೆಕ್ಷನ್ ಇದು ಮಾಡಬೇಕು ಅಂತೇಳಿ ಇವ್ರಿಗೆ ಡೈರೆಕ್ಷನ್ ಕೊಡಬೇಕು ಅಂತೇಳಿ ನಾವು ಹೈಕೋರ್ಟ್ಗೆ ಹೋದೋ. ಹೈಕೋರ್ಟು ಇವರಿಗೆ ನಾಲ್ಕು ವಾರ ಗಡುವು ಕೊಡ್ತು. ನಾಲ್ಕು ವಾರದ ಒಳಗೆ ನೀವು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಮಾಡಬೇಕು ಅಂತ ಗಡುವು ಕೊಡ್ತು. ನಾಳೆ ಹತ್ತನೇ ತಾರೀಕಿಗೆ ಇವ್ರದ್ದು ನಾಲ್ಕು ವಾರ ಆಗುತ್ತೆ. ಇವರು ಇವತ್ತು ನಮಗೆ ನೋಟಿಸು ಇಶ್ಯೂ ಮಾಡಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ನು ಹದಿಮೂರನೇ ತಾರೀಕು ಡೇಟ್ ಫಿಕ್ಸ್ ಮಾಡಿ ಇವತ್ತು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ನಾವು ಇದನ್ನು ಹೆಚ್ಚುವರಿ ಸದಸ್ಯರು ನಾವು ನಾಲ್ಕು ಜನ ಸೇರಿ ನಾವು ಹೈಕೋರ್ಟ್ಗೆ ಹೋಗಿದ್ದು. ಹೈಕೋರ್ಟ್ಗೆ ಹೋದ್ಮೇಲೆ ಇವತ್ತು ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಯಾಕೆ ಡಿಲೇ ಆಯ್ತು?
ಯಾಕೆ ಡಿಲೇ? ರಾಜಕೀಯದ ಒತ್ತಡದಿಂದ, ಅಧಿಕಾರಿಗಳು ರಾಜಕೀಯ ಒತ್ತಡದಿಂದ ಡಿಲೇ ಮಾಡಿದ್ರು. ಆದರೂ ನಾವು ಕೋರ್ಟ್ ಮುಖಾಂತರ ಹೋದ, ಕೋರ್ಟ್ಗೆ ಹೋದ, ಕೋರ್ಟ್ ಮೊರೆ ಹೋದ, ನಮಗೆ ಇವತ್ತು ಜಯ ಸಿಕ್ಕೈತೆ. ನಮ್ಮ ನಾಲ್ಕು ಜನ ಹೆಚ್ಚುವರಿ ಸದಸ್ಯರು ನಾವೇನು ಹೋರಾಟ ಮಾಡಿದ್ವೋ, ಕಾನೂನು ಪ್ರಕಾರ ಏನು ಹೋರಾಟ ಮಾಡಿದ್ವೋ ಆ ಹೋರಾಟಕ್ಕೆ ಇವತ್ತು ನಮಗೆ ಡೇಟ್ ಅನೌನ್ಸ್ ಮಾಡಿದ್ದಾರೆ. ನಮ್ಮ ಜಯ ಸಿಕ್ಕೈತೆ ನಾನು ಬಯಸ್ತೀನಿ.
ಅಧ್ಯಕ್ಷರಿಗೆ ಏನಾದರೂ ನೀವು ಆಕಾಂಕ್ಷೆ?
ಇಲ್ಲ, ಅದು ನಾವು ಅಧ್ಯಕ್ಷ ನಾವೇನು ಆಕಾಂಕ್ಷಿ ಇಲ್ಲ. ಅದು ಬಾಡಿ ತೀರ್ಮಾನ ಮಾಡ್ತಾರೆ, ದೊಡ್ಡವರಿದ್ದಾರೆ, ಬಾಡಿ ತೀರ್ಮಾನ ಮಾಡಲಿ, ಅದಕ್ಕೆ ನಾವು ಬದ್ಧ.
ಈಗ ಸಾಮಾನ್ಯ ಈಗ ಸಾಮಾನ್ಯ ಸ್ಥಾನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಿಗೆ ಬಂದೈತೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹೌದು, ಸಾಮಾನ್ಯ ಸ್ಥಾನ ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಬಂದೈತೆ. ಅದನ್ನು ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರಾ ಇಲ್ಲ ಅದು ದೊಡ್ಡವ್ರಿಗೆ ಬಿಟ್ಟಿದ್ದು. ಅದನ್ನ ಇನ್ನೂ ಹಿರಿಯರು ಅಧಿಕಾರಿಗಳಿದ್ದಾರೆ, ಹಿರಿಯರು ಮೆಂಬರ್ಸ್ಗಳಿದ್ದಾರೆ, ಅವ್ರು ಮಾಡಲಿ, ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧ ಇರ್ತೀವಿ.
ಮೊದಲನೇದಾಗಿ ನಾವು ಇಪ್ಪತ್ತೇಳು ಜನ ನಗರಸಭೆ ಸದಸ್ಯರುಗಳು ಸುಮಾರು ವರ್ಷಗಳ ಕಾಲ ಸುಪ್ರೀಂ ಕೋರ್ಟಲ್ಲಿ ಕಾನೂನು ಹೋರಾಟ ಮಾಡಿಕೊಂಡು ಇಡೀ ನೆಲಮಂಗಲ ತಾಲೂಕಿನ ಇತಿಹಾಸದಲ್ಲೇ ಯಾರೂ ಕೂಡ ಆ ಒಂದು ಪರಿಶ್ರಮ ಬಿದ್ದಿಲ್ಲ. ಆ ಒಂದು ಕಾನೂನು ಹೋರಾಟದ ಪ್ರತಿಫಲ ಇಪ್ಪತ್ತೇಳು ಜನ ನಾವು ನಗರಸಭೆ ಸದಸ್ಯರಾಗಿ ಅಧ್ಯಕ್ಷ ಬಾಡಿ ಫಾರ್ಮೇಷನ್ ಮಾಡ್ಕೊಂಡ್ಬಂದು ನಾವು ಕಾರ್ಯನಿರ್ವಹಿಸ್ತಾ ಕಾರ್ಯ ಮಾಡ್ತಾ ಇದ್ದೋ. ಈಗ ಡಿಸೆಂಬರ್ ಹದಿನಾರನೇ ತಾರೀಕು ಮತ್ತೆ ಒಂದು ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು, ಜುಲೈ ಎರಡು ಸಾವಿರದ ಇಪ್ಪತ್ತೇಳವರೆಗೂ ಈ ನೆಲಮಂಗಲ ನಗರಸಭೆ ಕಾರ್ಯನಿರ್ವಹಿಸ್ಬೋದು ಅಂತೇಳಿ ತೀರ್ಪು ಬಂತು. ಆ ತೀರ್ಪಿನಂತೆ ನಮ್ಗೆ ಎರಡನೇ ಅವಧಿಯ ಚುನಾವಣೆ ಅಧ್ಯಕ್ಷ ಚುನಾವಣೆ ಆಗಬೇಕಾಗಿತ್ತು. ಏನೋ ಕೆಲವು ವ್ಯಕ್ತಿಯ ಕಾರಣಗಳಿಂದ ಅಥವಾ ರಾಜಕೀಯ ಒತ್ತಡದಿಂದ ಕಾರಣಾಂತರಗಳಿಂದ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರು, ಅಂದರೆ ಚುನಾವಣೆ ಮಾಡಲಿಲ್ಲ. ನಾವು ನಾಲ್ಕು ಜನ ಹೆಚ್ಚು ಸದಸ್ಯರುಗಳು ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿ ಮಾಡ್ಕೊಂಡು, ಯಾಕಂದರೆ ಇದು ಸುಪ್ರೀಂ ಕೋರ್ಟ್ ಆದೇಶ ಈಗಾಗಿದೆ ಮತ್ತು ನಾವು ಇಪ್ಪತ್ತೇಳು ಜನರು ಕೂಡ ಒಟ್ಟಿಗೆ ಇದ್ದೀವಿ. ಈಗ ಎರಡನೇ ಅವಧಿ ಅಧ್ಯಕ್ಷ ಚುನಾವಣೆ ನಮಗೆ ನಿಧಾನ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ಕೊಂಡಾಗ ಹೈಕೋರ್ಟ್ ಮೊನ್ನೆ ನಮಗೊಂದು ಆದೇಶ ಕೊಡ್ತು, ನಾಲ್ಕು ವಾರದ ಒಳಗೆ ಒಂದು ಚುನಾವಣೆ ಮಾಡಿ ಬಾಡಿ ರಚನೆ ಮಾಡಿ ಅಂತ. ಅದರಂತೆ ಇವತ್ತು ನಮಗೆ ನೋಟಿಸ್ ಬಂದಿದೆ. ಹದಿಮೂರನೇ ತಾರೀಕು, ಇದೇ ತಿಂಗಳು ಫೆಬ್ರವರಿ ಹದಿಮೂರನೇ ತಾರೀಕು ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ಒಂದು ಕಾನೂನು ಹೋರಾಟದಲ್ಲಿ ಸಿಕ್ಕ ಜಯ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ ಸರ್.
ಯಾರು ಮಾಡ್ತೀರಾ ಅಧ್ಯಕ್ಷ?
ಅದನ್ನು ನಾವು ಇನ್ನೂ ಯಾವುದೋ ತೀರ್ಮಾನ ತಗೊಂಡಿಲ್ಲ. ಯಾಕಂದರೆ ನಾವು ನಿನ್ನೆ ತಾನೇ ಫೈನಲ್ ಆಯಿತು, ಇವತ್ತು ನಮಗೆ ನೋಟಿಸ್ ತಲುಪಿದೆ. ನಮ್ಮೆಲ್ಲ ನಮ್ಮ ಮುಖಂಡರುಗಳು, ನಮ್ಮ ಎಲ್ಲ ಪಕ್ಷದ ಮುಖಂಡರು ಇರ್ಬೋದು ಅಥವಾ ನಮ್ಮ ನನ್ನ ನಗರಸಭೆಯ ನಮ್ಮ ಸ್ನೇಹಿತರು ಇರ್ಬೋದು, ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಂತೀವಿ. ಈಗ ಯಾವುದೇ ಥರದ ಅಧಿಕೃತವಾಗಿ ಮಾಹಿತಿ ಇಲ್ಲ, ಅಧಿಕೃತವಾಗಿ ಹೇಳುವಂಥದ್ದು ಏನಿಲ್ಲ.
ಅಂದ್ರೆ ಈ ತಿಂಗಳು ಎಷ್ಟನೇ ತಾರೀಕು ಎಲೆಕ್ಷನ್ ನಡಿಬೇಕು ಅಂತ ಕೋರ್ಟ್ ತೀರ್ಮಾನ ಕೊಟ್ಟಿದೆ?
ಈ ತಿಂಗಳು ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ನಡಿಬೇಕು ಅಂತ ಆಲ್ರೆಡಿ ಇವತ್ತು ನಮಗೆ ನೋಟಿಸ್ ಕೂಡ ಬಂದಿದೆ.
ನಡಿಬೇಕು.
ಅಧಿಕೃತವಾಗಿ ನೋಟಿಸ್ ಎ ಸಿ ಅವರಿಂದ ತಲುಪಿದೆ. ಅದರಂತೆ ಹದಿಮೂರನೇ ತಾರೀಕು ಚುನಾವಣೆ ಆಗ್ತದೆ. ಅದಕ್ಕೆ ಆಕಾಂಕ್ಷಿಗಳು ಯಾರು ಇದ್ದಾರೋ ನಾವೊಂದೆಲ್ಲ ಸಭೆ ಸೇರಿಕೊಂಡು ಮಾತಾಡಿಕೊಂಡು ನಾವು ಒಗ್ಗಟ್ಟಾಗಿದ್ದೀವಿ. ಅವತ್ತಿನ ಇಪ್ಪತ್ತೇಳು ಜನ ಒಗ್ಗಟ್ಟಾಗಿದ್ದೀವಿ. ಯಾರು ತೀರ್ಮಾನ ಮಾಡ್ತಾರೋ, ಯಾರು ಸೀನಿಯರ್ ಇದ್ದಾರೆ, ಯಾರು ಅನುಭವಿಸ್ತಿದ್ದಾರೆ ಅವ್ರನ್ನ ನೋಡಿ ಮಾಡ್ತಾರೆ. ಯಾಕಂದರೆ ನಮ್ಗೆ ಎರಡು ತಿಂಗಳಿಂದ ಸಾರ್ವಜನಿಕರಿಗೆ ಕೆಲಸಗಳು ಆಗ್ತಾ ಇರಲಿಲ್ಲ. ನಾವು ಆ ನಿಟ್ಟಿನಲ್ಲಿ ನಾವು ಹೈಕೋರ್ಟ್ಗೆ ಹೋಗಿದ್ದು ಅಷ್ಟೇ ಬಿಟ್ಟರೆ, ನೀವು ಬಾಡಿ ಬಾಡಿ ಇಲ್ಲ ಅಂದರೆ, ಅಧ್ಯಕ್ಷ ಇಲ್ಲ ಅಂದರೆ, ಮೆಂಬರ್ ಇಲ್ಲ ಅಂದರೆ ಕೆಲಸಗಳು ಆಗಲ್ಲ. ನಿಮ್ಗೆ ಗೊತ್ತಿರ್ಬೋದು, ಸಾರ್ವಜನಿಕರು ತುಂಬ ದೂರ ಬಂತು ನೀರಿಂದ ಮೂಲಭೂತ ಸೌಕರ್ಯದ ಬಗ್ಗೆ. ಆ ನಿಟ್ಟಿನಲ್ಲಿ ನಾವು ಹೈಕೋರ್ಟ್ಗೆ ಹೋಗಿ ಚುನಾವಣೆ ನಡೆಸೋದಕ್ಕೆ ನಾವು ಆದೇಶ ಮಾಡಿಸಿದ್ದೀವಿ.
ಎಲ್ಲಾ ಸದಸ್ಯರುಗಳು ಒಟ್ಟುಗೂಡಿ ಇಲ್ಲಪ್ಪ ಚುನಾವಣೆ ಬೇಡ, ಅವಿರೋಧ ಆಯ್ಕೆ ಮಾಡೋಣ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಹೆಂಗಿರ್ತದೆ?
ಅದೇ ನಾವು ಅಲ್ಲಿ ಕೂತ್ಕೊಂಡು ಮಾತಾಡಿದಾಗ ನಾವು ಅಲ್ಲಿ ಸನ್ನಿವೇಶದಲ್ಲಿ ನಾವು ತೀರ್ಮಾನ ತಗೊಂತೀವಿ. ನಾವು ಈಗ ಏನು ಹೇಳಕ್ಕೆ ಬರಲ್ಲ ಸರ್, ನಾವೀಗೇನು ಹೇಳೋದು ಇಲ್ಲ. ನಾವು ಅಲ್ಲಿ ಕೂತ್ಕೊಂಡಾಗ ನಾವು ತೀರ್ಮಾನ ತಗೊಬೇಕಾಗ್ತದೆ. ನಾವೀಗ ಅಧಿಕೃತವಾಗಿ ನಾವು ಏನು ಹೇಳೋದಕ್ಕೆ ಬರೋದಿಲ್ಲ.